ಅಮ್ಮ ನಮಸ್ಕಾರ.
ನಮಸ್ತೆ ಸರ್.
ಈ ಮುಂಚೆ ನಮ್ಮಲ್ಲಿ ನೀವು ಥೈರಾಯ್ಡ್ ಸಮಸ್ಯೆ ಇಟ್ಕೊಂಡು ಬಂದಿದ್ರಿ, ಹೌದಲ್ವಾ?
ಹಾಂ.
ಟಿ ಎಸ್ ಎಚ್ ಲೆವೆಲ್ಲು ಹದಿನಾಲ್ಕು ಇತ್ತು.
ಹ್ಞೂ.
ಡಾಕ್ಟ್ರ್ ನಿಮಗೆ ಕೊನೆವರೆಗೂ ಮಾತ್ರೆಗಳನ್ನ ತಗೊಳ್ತಾನೆ ಇರಬೇಕು ಅಂತ ಹೇಳಿ, ಸಾವಿರವರೆಗೂ ಮಾತ್ರೆ ತೊಗೋಬೇಕಂತ ಹೇಳಿ ಬರ್ಕೊಟ್ಟಿದ್ರು, ಹೌದಲ್ವಾ?
ಹೌದು.
ನೀವು ಎಷ್ಟು ಎಮ್ ಜಿ ಮಾತ್ರೆ ತೊಗೋತಿದ್ರಿ ಯಾವಾಗ?
ನಾನು ಒನ್ ಟ್ವೆಂಟಿ ಫೈವ್ ತೊಗೋತಿದ್ದೆ.
ನೂರ ಇಪ್ಪತ್ತೈದು ಎಮ್ ಜಿ ಮಾತ್ರೆ ತೊಗೋತಾ ಇದ್ರಿ.
ಹ್ಞೂ.
ಓಕೆ, ಈಗ ನಮ್ಮಲ್ಲಿ ಬಂದು ಎಷ್ಟು ದಿನ ಔಷಧಿ ಮಾಡಿ ಆಯ್ತು ಈಗಾಗಲೇ?
ಸರ್, ನಾನು ಬಂದಿರೋದು ಹೋದ ತಿಂಗಳು ಹೋದ ತಿಂಗಳು ಬಂದಿದ್ದು, ಎರಡು ಹನ್ನೊಂದಕ್ಕೆ ಬಂದಿದ್ದು.
ಹಾಂ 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 ಹ್ಞೂ ಓಕೆ
ಇವಾಗ ಡೇಟು ಹದಿನಾಲ್ಕು ಹನ್ನೆರಡು. ಒಂದು ತಿಂಗಳಲ್ಲಿ ನಂಗೆ ತುಂಬ ತುಂಬಾ ಕಮ್ಮಿ ಆಗಿದೆ.
ಓಕೆ, ಈಗ ಮುಂಚೆ ಟಿ ಎಸ್ ಎಚ್ ಎಷ್ಟಿತ್ತು?
ಲಾ ನನಗೆ ಫೋರ್ಟೀನ್ ಪಾಯಿಂಟು ಸಮಥಿಂಗ್ ಇತ್ತು.
Fourteen point something ಇತ್ತು.
fourteen point ಸಮಥಿಂಗ್.
ಓಕೆ,
ಇವಾಗ ನನಗೆ ಟೂ ಪಾಯಿಂಟ್ ಸಮಥಿಂಗ್ ಇದೆ.
ನಾನು ನಿಮಗೆ ಮೂರು ತಿಂಗಳ ಔಷಧಿ ತಗೊಳಕ್ಕೆ ಕೇಳಿದ್ದೆ, ನೀವು ರಿಪೋರ್ಟ್ ಆಗಲೇ ಮಾಡಿಸ್ಕೊಂಡ್ಬಿಟ್ಟಿದ್ರಲ್ಲ.
ನನಗೆ ಅನ್ನಿಸ್ತು ನನಗೆ, ಯಾಕಂದರೆ ನನ್ನ ಹಾಂ, ಬದಲಾವಣೆ ಆಯಿತು ಬದಲಾವಣೆ ಆಯಿತು.
ಹಾಂ, ದೇಹದಲ್ಲಿ ಏನಾದ್ರು ಬದಲಾವಣೆ ಕಾಣ್ತಮ್ಮ? ಓಕೆ, ಚೆಕ್ ಮಾಡಿಕೊಂಡ್ರಿ.
ಹಾಗಾಗಿ ನನಗೆ ಖುಷಿ ಆಯಿತು ನನಗೆ.
ಈಗ ರಿಪೋರ್ಟ್ ನಿಮ್ಮ ಫೋನಲ್ಲಿ ನಾವು ನೋಡ್ಬೋದಾ?
ಚೆಕ್ ಮಾಡಿಕೊಂಡೆ.
ಮುಂಚೆ ಫೋರ್ಟೀನ್ ಇದ್ದಿದ್ದು ಅಗೇನ್ ಮತ್ತೆ ನಾವು ರಿಪೋರ್ಟ್ ಮಾಡಿದಾಗ ಕಡಿಮೆ ಬಂದಿರುವಂಥದ್ದು.
ಹಾಂ, ನೋಡ್ಬೋದು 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 ನೋಡ್ಬೋದು. ಹ್ಞೂ, ನೋಡ್ಬೋದು. ಇದು ಲ ಇದು ಹನ್ನೊಂದು ಎಂಟರಲ್ಲಿ ನಾನು ಮಾಡಿಸಿರೋದು ಇದು.
ಹ್ಞೂ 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 ದಿನಾಂಕ ಹನ್ನೊಂದು ಎಂಟನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾವು ಮಾಡಿಸಿದ್ದೀವಿ.
ಹನ್ನೊಂದು ಎಂಟು ಇಪ್ಪತ್ತ್ಮೂರು. ಹ್ಞೂ
ಹದಿನಾಲ್ಕು ಟಿ ಎಸ್ ಎಚ್ ಇತ್ತು, ಹೌದಲ್ವಾ?
ಹ್ಞೂ ಹಾಂ, ಇದು ಇನ್ನೊಂದು
ಈಗ ಮತ್ತೆ ಇನ್ನೊಂದು ಓಪನ್ ಮಾಡಿ ಹೊಸದನ್ನು, ಹೊಸ ರಿಪೋರ್ಟ್ ತೋರಿಸಿ.
ಈ ಹೊಸ ರಿಪೋರ್ಟ್ ಸರ್ ಇದು. ಇದೇ ನಾನು ನಿನ್ನೆ ಮಾಡಿಸಿರೋದು.
ಹ್ಞೂ ನಿನ್ನೆ ನಾವು ಗಮನಿಸ್ಬೋದು, ಹನ್ನೆರಡನೇ ತಿಂಗಳಲ್ಲಿ ಹದಿಮೂರನೇ ತಾರೀಕು ಟಿ ಎಸ್ ಎಚ್ ಲೆವೆಲ್ಲು ಎರಡು ಪಾಯಿಂಟ್ ಎರಡು ಏಳು ಇದೆ, ಹೌದಲ್ವಾ?
ನಿನ್ನೆ ಹನ್ನೆರಡು. ಹ್ಞೂ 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 ಹ್ಞೂ
ಅಂದರೆ ಮೂರು ತಿಂಗಳು ಹೇಳಿದ್ದೆ, ಆದರೆ ನಿಮಗೆ ಬರೀ ಒಂದು ತಿಂಗಳಲ್ಲೇ ನಾರ್ಮಲ್ ಆಗಿದೆ.
ಹ್ಞೂ ನಾನು ಒಂದು ಒಂದು ತಿಂಗಳಲ್ಲಿ ನಾರ್ಮಲಾಗಿ.
ಆದಾಗ್ಯೂ ಕೂಡ ಇನ್ನೂ ಒಂದು ತಿಂಗಳು ಔಷಧಿ ಮಾಡೋದು ಸ್ವಲ್ಪ ಒಳ್ಳೆಯದು, ಓಕೆನಾ?
ಹ್ಞೂ.
ಆಯಿತು, ಜನಕ್ಕೆ ಹೇಳೋಣ ಹೇಳಕ್ಕೆ ಬಯಸ್ತೀರಾ?
ಇಲ್ಲ, ಬನ್ನಿ, ನಿಮಗೆ ಉಪಯೋಗ ತಗೊಳ್ಳಿ.
ಹಾಂ,
ಹ್ಞೂ, ನಿಮಗೂ ಒಳ್ಳೆಯದಾಗುತ್ತೆ.
ನಾವು ಅಷ್ಟೇ ಹೇಳೋದು, ಒಂದು ಸತಿ ವಾಸಿ ಆದಮೇಲೆ ಬರೋ ಅಗತ್ಯನೇ ಇಲ್ಲ ನಮ್ಮಲ್ಲಿ, ಓಕೆನಾ?
ಹ್ಞೂ. ಹಾಂ.
ಆಯಿತು, ಒಳ್ಳೇದಾಗ್ಲಮ್ಮ, thank you. ಹಾಂ.